ಹಾಂ ಹಾಂ ಓಕೆ
ಓಕೆ.
ಶ್ರೀ ಭಗೀರಥ ಮಹರ್ಷಿ ಕಿ, ಶ್ರೀ ಭಗೀರಥ ಮಹರ್ಷಿ ಕಿ, ಶ್ರೀ ಭಗೀರಥ ಮಹರ್ಷಿ ಕಿ. ನಮ್ಮ ಕುಲಗುರುಗಳಾದ ಶ್ರೀ ಪುರುಷೋತ್ತಮಾನಂದ ಪುರಿ ಸ್ವಾಮೀಜಿ ಕಿ.
ನೋಡ್ರಿ ಫಿಸಿಕಲ್ ಆಫೀಸರ್
ಮಾಡೋಣಲ್ಲ.
ಸರ್, ಸ್ವಲ್ಪ ಹಿಂದೆ ನಿಲ್ಲಿ ಸರ್.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಸ್ವಲ್ಪ ಮೇಡಮ, ಮೇಡಮ ಮುಂದೆ ಬನ್ನಿ ಮೇಡಮ.
ಸರ್, ಒಂದು ನಿಮಿಷ. ಮೇಡಮ್ ಹೇಳಿ, ಮೇಡಮ್ ಸ್ವಲ್ಪ ಮುಂದೆ ಬನ್ನಿ.
ಇಲ್ಲಿ ಇಟ್ಬಿಡಿ, ಆಮೇಲೆ ಮಾಡೋಣ.
ಬನ್ನಿ, ಮುಂದೆ ಬನ್ನಿ.
ಹ್ಮ್ ಬಿಡಿ, ಇಲ್ಲಿಡಿ, ಅಲ್ಲಿಡಿ, ಇಲ್ಲಿ ಇಟ್ಬಿಡಿ, ಇಟ್ಬಿಡಿ, ಇಟ್ಬಿಡಿ.
ಬನ್ನಿ ಬನ್ನಿ.
ತಟ್ಟೆ ಒಳಗಿಡಿ, ತಟ್ಟೆ ಒಳಗೆ. ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್.
ಸರ್, ಒಂದು ನಿಮಿಷ.
ಸ್ವಲ್ಪ ಹಿಂದಕ್ಕೆ ನಿಲ್ಸಿ.
ಕೈ ಕೆಳಗೆ ಬಿಡಿ, ಕೈ ಕೆಳಗೆ ಬಿಡಿ.
ತೆಗೀರಿ. ಸ್ವಲ್ಪ ಹಿಂದಕ್ಕೆ ಹಿಂದಕ್ಕೆ ನಿಲ್ಸಿ, ಹಿಂದಕ್ಕೆ ನಿಲ್ಸಿ, ಹಿಂದಕ್ಕೆ ಹಿಂದಕ್ಕೆ ನಿಲ್ಸಿ.
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಹಿಂದಕ್ಕೆ ಹಿಂದ್ಕಡೆ, ಹಿಂದಕ್ಕೆ ಹಿಂದಕ್ಕೆ, ಸಾಕು ಸಾಕು ಸಾಕು.
ಅಧ್ಯಕ್ಷರೇ, ಸ್ವಲ್ಪ ಹಿಂದೆ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ನೀತಿ ಸಂಹಿತೆಯ ಪ್ರಯುಕ್ತ ಒಂದು ಸರಳ ಸಂಭ್ರಮದ ಶ್ರೀ ಭಗೀರಥ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಮಾನ್ಯ ಜಿಲ್ಲಾಡಳಿತದ ವತಿಯಿಂದ ಮಾನ್ಯ ಜಿಲ್ಲಾಡಳಿತಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಹಾಗೂ ಅಪರ ಜಿಲ್ಲಾಧಿಕಾರಿಗಳು ಈ ಒಂದು ಸಮಾರಂಭವನ್ನ ನೇತೃತ್ವವನ್ನು ವಹಿಸಿದ್ದಾರೆ. ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ಎಲ್ಲ ಉಪ್ಪಾರ ಸಂಘದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತದೊಡನೆ ಅವರಿಗೆ ನಮ್ಮ ಭಗೀರಥ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಕೊಡ್ತೇನೆ. ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲಾ ಜೈ ಭಗೀರಥ ಉಪ್ಪಾರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಡ್ತಾ ಇದ್ದೇವೆ. ಸರ್ಕಾರದ ವತಿಯಿಂದ ನಮ್ಮ ಜಿಲ್ಲಾ ಉಪ್ಪಾರ ಸಂಘಕ್ಕೆ ವಿದ್ಯಾರ್ಥಿ ನಿಲಯ ಮತ್ತು ಸಮುದಾಯ ಭವನಕ್ಕೆ ಜಾಗವನ್ನು ಕೊಡಿಸಿಕೊಡಲು ಮನವಿ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಉಪ್ಪಾರ ಜನಾಂಗವು ರಾಜ್ಯದಲ್ಲಿ ನಲವತ್ತರಿಂದ ಐವತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದು, ಮಂಡ್ಯ ಜಿಲ್ಲೆಯಲ್ಲಿ ನಲವತ್ತರಿಂದ ನಲವತ್ತೆರಡು ಸಾವಿರ ಜನಸಂಖ್ಯೆಯನ್ನ ಹೊಂದಿದ್ ಹೊಂದಿದೆ. ಶೇಕಡವಾರಿ ಎಪ್ಪತ್ತೈದರಿಂದ ಎಂಬತ್ತರಷ್ಟು ಈ ನಮ್ಮ ಸಮುದಾಯದಲ್ಲಿ ಅವಿ ಅವಿದ್ಯಾವಂತರಾಗಿದ್ದು, ಅದರಲ್ಲಿ ನಿರುದ್ಯೋಗಿಗಳು ಕಡುಬಡತನದಿಂದ ಜೀವನ ಸಾಗಿಸಿರುತ್ತಾರೆ ಸಾಗಿಸುತ್ತಾ ಇರುತ್ತಾರೆ. ಅದರಲ್ಲೂ ವೃತ್ತಿಯಲ್ಲಿ ಶೇಕಡ ಎರಡರಿಂದ ಮೂರು ಪರ್ಸೆಂಟ್ ರಷ್ಟು ಸರ್ಕಾರಿ ನೌಕರರು, ಉಳಿದವರಲ್ಲಿ ಮೀನುಗಾರಿಕೆ, ಪೇಂಟಿಂಗ್, ಗಾರೆ ಕೆಲಸ, ಕಾರ್ಪೆಂಟರ್, ಎಳ ಎಳನೀರು ವ್ಯಾಪಾರ, ಆಟೋ ಚಾಲನೆ, ಹೂವು ಹಣ್ಣು ತರಕಾರಿ ಮಾರಾಟ, ಚಾಪೆ ಹಗ್ಗ ನೇಯುವುದು ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ರೈತಾಪಿ ಕೂಲಿ ಕೆಲಸವನ್ನು ಇನ್ನು ಇತ್ಯಾದಿ ಕೆಲಸಗಳಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಹೊಟ್ಟೆ ಹೊರೆಯುತ್ತಿದ್ದಾರೆ. ನಮ್ಮ ಸಮಾಜದ ಮುಂದಿನ ಪೀಳಿಗೆಯ ಸಾಮಾಜಿಕ.
ಈ ದಿನ ಈ ನಾಡಿನ ಮಹಾಪುರುಷರಾಗಿರುವಂಥ ಭಗೀರಥ ಅವರ ಜಯಂತಿಯನ್ನ ಹಮ್ಮಿಕೊಂಡಿದ್ದೇವೆ. ಸರ್ಕಾರದ ಕಾರ್ಯಕ್ರಮವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿರೋದ್ರಿಂದ ಸರಳವಾಗಿ ಕಾರ್ಯಕ್ರಮವನ್ನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದೇವೆ. ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಭಗೀರಥ ಜಯಂತಿ ಅಂಗವಾಗಿ ಶುಭಾಶಯಗಳನ್ನು ಕೋರೋದಕ್ಕೆ ಇಚ್ಛೆ ಪಡ್ತೇನೆ. ನಾವು ಇತಿಹಾಸವನ್ನ ನೋಡಿದಂಥ ಸಂದರ್ಭದಲ್ಲಿ ಭಗೀರಥ ಅನ್ನುವಂಥ ಏನು ವ್ಯಕ್ತಿ ಇದ್ದಾರೆ, ಅವರು ವ್ಯಕ್ತಿ ಅನ್ನೋದಕ್ಕಿಂತ ಎಷ್ಟೋ ಸಂದರ್ಭಗಳಲ್ಲಿ ತಮ್ಮ ತಪಸ್ಸಿನ ಮೂಲಕ ಮನುಷ್ಯನಿಗೆ ಯಾವುದು ಅಸಾಧ್ಯ ಅಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿರುವಂಥದ್ದನ್ನು ನಾವು ನೋಡಿದ್ದೇವೆ. ಇವತ್ತು ನಾವು ಏನೇ ಒಂದು ಪ್ರಯತ್ನ ಮಾಡಿದ್ರು ಕೂಡ ಸೋಲು ಗೆಲುವು ಅಂತ ಇರಬಹುದು, ಆದ್ರೆ ಮನುಷ್ಯನಿಗೆ ಎಲ್ಲವೂ ಸಾಧ್ಯ ಅನ್ನೋದನ್ನ ಅವರು ರೂಪಿಸ್ಕೊಟ್ಟಿರುವಂತ ಒಂದು ಆದರ್ಶ. ಇವತ್ತು ನಮ್ಮ ಬದುಕಿನಲ್ಲಿ ಯಾವುದೇ ಗುರಿ ಹಾಕಿಕೊಳ್ಳಿ, ಏನೇ ಕೆಲಸ ಕಾರ್ಯಗಳು ಮಾಡ್ಲಿ, ಏನೋ ಒಂದು ಕಡೆ ನಾವು ಸೋತ್ರೆ ಅಲ್ಲಿಗೆ ಆ ಪ್ರಯತ್ನವನ್ನ ಬಿಡ್ತೇವೆ. ಆದ್ರೆ ಆ ಪ್ರಯತ್ನ ಯಾವತ್ತೂ ಕೂಡ ಒಂದೇ ಸಲಕ್ಕೆ ನಿಲ್ಲಬಾರ್ದು, ಪ್ರಯತ್ನ ನಿರಂತರವಾಗಿರ್ಬೇಕು, ಜಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಭಗೀರಥ ಅವರ ಒಂದು ಇತಿಹಾಸ. ಹಾಗಾಗಿ ದೇವಲೋಕದಿಂದ ಇವತ್ತೇನು ನಾವು ಎಲ್ಲಾ ಪಾಪಗಳನ್ನ ಮಾಡಿದ್ರೆ ಪಾಪಗಳನ್ನ ಪರಿಹರಿಸ್ಕೊಳ್ಬಹುದು, ಗಂಗಾಜಲದಲ್ಲಿ ಮಿಂದಬಹುದು, ಗಂಗಾಜಲವನ್ನ ಕುಡಿಬೇಕು, ಗಂಗಾ ಮಾತೆ ಅಂತ ನಾವೇನ್ ಪೂಜನೆ ಮಾಡ್ತೇವೆ. ಹಾಗಾಗಿ ದೇವಲೋಕದಿಂದ ತಮ್ಮ ತಪಸ್ಸಿನ ಮಹಿಮೆಯ ಮೂಲಕ, ತಪಸ್ಸಿನ ಪ್ರಯತ್ನದ ಮೂಲಕ ಗಂಗೆಯನ್ನೇ ಭೂಲೋಕಕ್ಕೆ ತಂದಂತ ಮಹಾನುಭಾವ ಮತ್ತು ಮಹಾನ್ ಚೇತನ. ಹಾಗಾಗಿ ಅವರ ಆದರ್ಶವನ್ನ ನಾವೆಲ್ಲರೂ ಅಳವಡಿಸ್ಕೊಳ್ಬೇಕು. ಅವರಲ್ಲಿರುವಂತ ನಿಷ್ಠೆ, ದೃಢ ವಿಶ್ವಾಸ, ಛಲ ಮತ್ತೆ ಪ್ರಯತ್ನ ಇವೆಲ್ಲವೂ ಕೂಡ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ನಾನು ಹೇಳ್ತಾ, ಅಂತ ಒಂದು ಮಹಾನ್ ಚಿಂತಕರ ಆದರ್ಶಗಳನ್ನು ನಾವೆಲ್ಲರೂ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ತಮಗೆಲ್ಲರಿಗೂ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಾಗರತ್ನ ಅಂತೇಳಿ, ಮಂಡ್ಯ ಜಿಲ್ಲಾ ಉಪ್ಪಾರರ ಬ ಭಗೀರಥ ಉಪ್ಪಾರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಈ two thousand twenty three twenty ಫೋರ್ನ ಸಾಲಿನ ನಮ್ಮ ಈ ಭಗೀರಥ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಜಿಲ್ಲಾಡಳಿತದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವ ಹಾಗೂ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಶ್ರೀ ಭಗೀರಥ ಜ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಈ ದಿವಸ ಮ ಜಿಲ್ಲಾಡಳಿತ ಕಚೇರಿಯ ಸಭಾಂಗಣದಲ್ಲಿ ಹನ್ನೊಂದು ಗಂಟೆಗೆ ಹಮ್ಮಿಕೊಳ್ಳಲಾಗಿತ್ತು. ನಮ್ಮ ಎಲ್ಲ ಮಂಡ್ಯ ಜಿಲ್ಲೆಯ ವಿವಿಧ ಊರುಗಳಿಂದ ನಮ್ಮ ಮಣ್ ಉಪ್ಪಾರ ಮುಖಂಡರುಗಳು ಮತ್ತು ಕಾರ್ಯಕರ್ತರುಗಳು ಎಲ್ಲರೂ ಕೂಡ ಈ ಒಂದು ಸಭೆಯಲ್ಲಿ ಒಂದು ಮೂವತ್ತರಿಂದ ನಲವತ್ತು ಜನ ಆಗಮಿಸಿದರು. ಈ ಮನ್ ನಾವು ಈ ಒಂದು ದಿವಸದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾವು ಕಳೆದ ಒಂದು ಇಪ್ಪತ್ತು ನಾಲ್ಕು ವರ್ಷಗಳಿಂದ ಒಂದು ಸಮಾಜ ಸೇವೆಯಲ್ಲಿ ನಿರತರಾಗಿದ್ದೇವೆ. ನನಗೆ ತಿಳಿದ ಹಾಗೆ ಇಪ್ಪತ್ನಾಲ್ಕು ವರ್ಷಗಳಲ್ಲಿ ಎಲ್ಲ ಸಮುದಾಯಗಳಿಗೆ ಅವರವರ ಒಂದು ಉದ್ದೇಶ ಧ್ಯೇಯೋದ್ದೇಶದ ಉದ್ದೇಶದಿಂದ ಸರ್ಕಾರದ ವತಿಯಿಂದ ಸ ಸ್ಥಳಾವಕಾಶವನ್ನು ಎಲ್ಲ ಸ ಜಿಲ್ಲಾ ಸಂಘಟನೆಗಳಿಗೆ ಕೊಟ್ಟಿದೆ. ಆದರೆ ನಮಗೆ ಮಾತ್ರ ನಮ್ಮ ಜ ಉಪ್ಪಾರರ ಸಂಘದ ವತಿಯಿಂದ ಯಾವುದೇ ಒಂದು ಸ್ಥಳಾವಕಾಶವನ್ನು ಕೊಟ್ಟಿಲ್ಲ. ನಮ್ಮ ಮಣ್ ರಾಜ್ಯದಲ್ಲಿ ನಲವತ್ತರಿಂದ ನಲವತ್ತೈದು ಲಕ್ಷ ಜನವನ್ನು ನಮ್ಮ ಉಪ್ಪಾರ ಬಂಧುಗಳು ಇದ್ದಾರೆ. ಅದೇ ರೀತಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಲವತ್ತರಿಂದ ನಲವತ್ತೆರಡು ಸಾವಿರ ಜನಸಂಖ್ಯೆಯನ್ನು ಹೊಂದಿದ್ದು, ಎಲ್ಲರೂ ಕೂಡ ಒಂದು ನೈಂಟಿ ಪರ್ಸೆಂಟ್ ಅವಿದ್ಯಾವಂತರಾಗಿದ್ದು ಕಡು ಬಡತನದಿಂದ ಹೊಟ್ಟೆಯನ್ನು ಹೊರಿತಾ ಇದ್ದಾರೆ. ನಮ್ಮ ನಮ್ಮ ಜನಾಂಗದಲ್ಲಿ ಒಂದು ಎರಡರಿಂದ ಮೂರು ಪರ್ಸೆಂಟ್ ಅಷ್ಟೇ ಸರ್ಕಾರಿ ನೌಕರರಾಗಿದ್ದು, ಮಿಕ್ ಉಳಿದೆಲ್ಲ ಉಳಿದ ಜನಾಂಗದೆಲ್ಲ ಎಲ್ಲ ಉಪ್ಪಾರರು ಕೂಡ ಒಂದು ಪೇಂಟಿಂಗ್ ಕೆಲಸ, ಗಾರೆ ಕೆಲಸ, ಮತ್ತು ಹೂವು ಹಣ್ಣು ತರಕಾರಿ ಮಾಡುವಂಥ ಮಾರುವಂಥ ಕೆಲಸ, ಮತ್ತು ಆಟೋ ಚಾಲನೆ, ಮತ್ತು ಮೀನು ಹಿಡಿಯುವುದು, ಹಗ್ಗ ಮತ್ತು ಚಾಪೆ ನೇಯೋ ಕೆಲಸದಲ್ಲಿ ನಿರತರಾಗಿದ್ದಾರೆ. ಆ ಒಂದು ಕಡುಬಡತನದಿಂದ ಕೂಡಿರೋದ್ರಿಂದ ನಮ್ಮ ಮಕ್ಕಳನ್ನು ಒಂದು minimum S S L C, P U C, degree ಅಷ್ಟೇ ಮಾಡಿಸ್ತವ್ರೆ. ಹೈಯರ್ ಎಜುಕೇಷನ್ ಕೊಡ್ಸೋಕ್ಕೆ ಅವ್ರ ಕೈಲಿ ಆಗ್ತಾಯಿಲ್ಲ. ಆದ್ದರಿಂದ ತಾ ನಮ್ಮ ರಾಜ್ಯ ಸರ್ಕಾರ ನಮ್ಮ ಜಯಂತ್ಯೋತ್ಸವ ಕಾರ್ಯಕ್ರಮ ಹಾಗೂ ನಮ್ಮ ಉಪ್ಪಾರರ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದೆ. ಅದೇ ರೀತಿ ನಮ್ಮ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳು ಕೂಡ ನಮ್ಮ ಉಪ್ಪಾರರಿಗೆ ಒಂದು ಅವಕಾಶವನ್ನು ಕೊಟ್ಟು ಆಸ್ ಇದು ವಿದ್ಯಾರ್ಥಿ ನಿಲಯ ಮತ್ತು ಸಮುದಾಯ ಭವನಕ್ಕೆ ಒಂದು ಸ್ಥಳಾವಕಾಶದ ಅವಶ್ಯಕತೆ ಇರೋದ್ರಿಂದ ತಾವು ತಮ್ಮ ಎಲ್ಲ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಅವರು ಇದನ್ನು ನಾವು ನಮಗೆ ಅನುವು ಮಾಡಿಕೊಟ್ಟು ನಮ್ಮ ಜನಾಂಗದ ಶ್ರೇಯೋಭಿವೃದ್ಧಿಗೆ ಸಹಕಾರವನ್ನು ನೀಡಬೇಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ತಂಡದ ಎಲ್ಲರಲ್ಲಿ ನಾವು ಮನವಿಯನ್ನು ಮಾಡ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.